1920 ಕತೆ ಒಂದು ಸ್ವಲ್ಪ ಮಿಕ್ಸ್ ಆಗಿ ಆ ಥರದ್ದೊಂದು ಸೆಟ್ಗಳು ಅದೆಲ್ಲ ಒಂದು ಇದು ಸಂಬಂಧಪಟ್ಟ ಇದು ಎತ್ನಿಕ್ ಮಾಡರ್ನ್ ಎತ್ನಿಕ್ ಎರಡು ಮಿಕ್ಸ್ ಅದು.
ಹ್ಞೂ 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 ಓಕೆ ಓಕೆ, ಎಪಿಕ್ ಅದು ಒಂದು ಸರ್. ಹಾಂ ಹಾಂ ಹಾಂ.
ನಾನು ಮಾಡಿರೋದು ಎಲ್ಲ ಸಿನಿಮಾಗಳನ್ನು ಒಂದು ಸ್ವಲ್ಪ ನಮ್ಗೆ ಒಳ್ಳೆ ಚಾಲೆಂಜಿಂಗ್ ಆಗೇನೇ ಇದ್ದಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಸಾಕಷ್ಟು ಕಡೆ ನಾವು ಮಾಡಿರೋ ಕೆಲಸ ಕೆಲವು ಟೈಮ್ ಯೂಸೇ ಮಾಡಲ್ಲ, ಅವಾಗ ಬೇಜಾರು ಅನ್ಸ್ಬಿಡ್ತದೆ ನಮಗೆ. ಕ್ಯಾಮ್ರಾಮನ್ಗಳ ಮೇಲೇ ಹೌದು, ಯಾವ ಥರ ಲೈಟ್ ಯೂಸ್ ಮಾಡ್ಕೊಳ್ತಾರೆ, ಯಾವ ಥರ ಫ್ರೇಮಿಂಗ್ ಯೂಸ್ ಮಾಡ್ಕೊಳ್ತಾರೆ.
Cameraman important sir, yes. ಆ ಫ್ರೇಮಿಂಗೇ ಕಾಣಬೇಕದು ನೀವು ಮಾಡಿದ ವರ್ಕ್.
but ಮೊನ್ನೆ ಸಾಂಗ್ ಬಂದ ಮೇಲೆ ತುಂಬ ಜನ ಕೇಳ್ತಾ ಇರೋದು, ಇದು ಎಲ್ಲಿ ಯಾರು ನಂಬ್ತಾ ಇಲ್ಲ ಅದು ಬೆಂಗಳೂರಿನಲ್ಲಿ.
Yes yes sir, ಹೌದು ಸರ್, ಎಸ್. ಅದೇ ನಿಂಗವ್ವ ನಿಂಗವ್ವ ಸಾಂಗ್ದು ಅಲ್ಲ ಸರ್?
ಹಾಂ,
ನಿಂಗವ್ವ ನಿಂಗವ್ವ ನಿಂಗೊಂದು ವಿಷಯ ಗೊತ್ತಾ?
ಇವಾಗ ನಾವು 86ರಿಂದ 90ನೇ ಇಸ್ವಿವರೆಗೆ ಒಂದು ಕತೆ ಅಂತ ಮಾಡ್ಕೊಂಡಿರೋದು ಇದು.
ಮಾಡ್ಕೊಂಡು
ಮಂಡ್ಯ ಮಳವಳ್ಳಿ ಕಡೆ ಹೋದ್ರೇ ಒಂದು ಥರದ್ದಿರುತ್ತೆ, ಅರ್ಧ ಮೈಸೂರ್ದು ಒಂಥರ, ಮಡಿಕೇರಿ ಹೋದರೆ ಒಂಥರ, ಮಲೆನಾಡು ಭಾಗದಲ್ಲಿ ಹೋದರೆ, ಮಂಗಳೂರು ಭಾಗದಲ್ಲಿ ಹೋದರೆ ಒಂಥರ, ಆ ಥರ. ಅದಕ್ಕೆ ಮಾಡ್ಬೇಕಂತ ಹೇಳಿದ್ರೆ ಅದನ್ನೇ ಅವರು ಒನ್ಸ್ ಫಾರ್ ಆಲ್ ಇಡೀ ಪ್ರೊಡಕ್ಷನ್ ಟೀಮ್ ಕೂತ್ಕೊಂಡಾಗ ನಮ್ಗೆ ಸುಲಭ ಆಗುತ್ತೆ ಅದು.
ಸುಲಭ ಆಗುತ್ತೆ. Yes sir.
ಅವ್ರು ಕತೆ ಹೇಳ್ತಾರೆ, ಕತೆ ಹೇಳಿದ್ಮೇಲೆ ನಾವು ಪ್ರೊಡ್ಯೂಸರ್ಗೆ ಹೇಳ್ಬೇಕಿಲ್ಲ ಇಷ್ಟು ಬೇಕು ನಮ್ಗೆ, ಇದು ಬೇಕು ಇದು ಬೇಕು, ಈ ಥರ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಆವಾಗ ನಮ್ಮ ಕೆಲಸ ಮಾಡೋಕ್ಕೆ ಸುಲಭ ಇರ್ತದೆ.
ಹ್ಞೂ ಹಾಂ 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 ಸರ್, ಎಸ್.
ಇನ್ನು ಕೆಲವರು ನೀವು ಏನೇ ಮಾಡಿಕೊಟ್ರು ಕೂಡ ಇಲ್ಲ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಯಾಕೆ ಇಲ್ಲಿ ಬಂತು.
ಹ್ಞೂ, ಸಮಾಧಾನ ಈ ಸರ್
ಹೆಂಗೋ ಮೊನ್ನೆ ತಾನೇ PUC ಮುಗ್ಸವ್ರೆ, ಊರ್ ಹಾಡು ಮಾಡೋದಕ್ಕೆ ರಿಸರ್ಚ್.
ಆಮೇಲೆ ಇದು ಎಷ್ಟು ದೊಡ್ಡ ಹಾಲಾರು ಇರಲಿ ಅದು ಅರ್ಧ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಅಂದರೆ ಚಿಕ್ಕದಂತ ತೋರಿಸ್ಬೇಕಂದ್ರೆ ಈ ಬೆಂಚಿನ ತೊಗೊಂಡು ಮುಂದೆ ಇಡಿ, ಪ್ರಾಪರ್ಟಿ ಮುಂದೆ ಇಟ್ಕೊಂಡು ಇದಕ್ಕೆ ಏನಾದ್ರು ಒಂದಿಷ್ಟು ಫಿಲಪ್ ಉಂಟು, ಟ್ರಂಕ್ ಇರುತ್ತೋ. ಇವಾಗ ಜಿಂಕೆ ಎಲ್ಲ ಯೂಸ್ ಮಾಡೋಂಗಿಲ್ಲ, ನಾವು ಫೈಬರ್ನಲ್ಲೇ ಮಾಡ್ಕೊಬೇಕು, ಕ್ರಿಯೇಟ್ ಮಾಡಬೇಕಿದ್ದು ಕಡುವೆದು ಜಿಂಕೆದು ಆ ಥರದ್ದೆಲ್ಲ ಇರೋದು.
ಬರಲೇ ಮಾಡಬೇಕು. ಓಕೆ ಓಕೆ.
ಅದು ಜಾತಿ ಭೇದ ಇರ್ತಿರ್ಲಿಲ್ಲ ಅವಾಗ.
ಹ್ಞೂ
ನಾನು ಅಂದ್ಕೊಂಡಿದ್ದು ಮೊದಲೆಲ್ಲ ಈ ಭಟ್ರ ಮನೆಗಳಲ್ಲೆಲ್ಲ
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಅಂದರೆ ಮನುಷ್ಯ ಖುಷಿ ಅಂತ ಪಡ್ಸೋಕ್ಕಲ್ಲ, ನಮ್ಮ ಖುಷಿ ಪಡ್ಸೋದು ನನಗೆ ಗೊತ್ತಿದ್ದು ಊಟದಲ್ಲಿ ಒಂದೇ.
ಹ್ಞೂ ಹ್ಞೂ ಹ್ಞೂ
ನೀವು ಸಫಿಷಿಯೆಂಟ್ ಊಟ ಹಾಕ್ಬಿಡಿ, ನಿಮಗೆ ಎಲ್ಲ ಏನೋ ಇರೋದನ್ನೇ ಒಂದು ಕ್ಲೀನ್, ಒಂದು ಹೆಲ್ತ್ ಹಾಳಾಗ್ದಂಗೆ ಒಂದು ಏನೋ.
ಹ್ಞೂ
ಇವಾಗೆಲ್ಲ ಫುಡ್ಡಲ್ಲಿ ಆಲ್ಮೋಸ್ಟ್ ವಿಷನೇ ಇರೋದು.
ಹ್ಞೂ
ಸಾಧ್ಯವಾದಷ್ಟು ಒಂದು ಸ್ವಲ್ಪ ಚೆನ್ನಾಗಿರೋದು ಒಂದು ಊಟ ಕೊಟ್ಬಿಟ್ರೆ ಅದು ಖುಷಿಯಾಗಿ ಆರಾಮಾಗಿ ಒಂದು ಗಂಟೆ ಮಲಗಿದ್ದು ಕೆಲಸ ಶುರು ಮಾಡ್ಕೊಳ್ತಾರೆ.
ಊಟ ಕೊಡಿಸ್ಬಿಟ್ರೆ ಅಲ್ಲ ಸರ್, ನಿಜ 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 ಸರ್, ಸರಿ ಸರ್. ಹ್ಞೂ
ಮತ್ತು ನಮ್ಗೆ ಹಿಂಗೆ ತೊಂದರೆ ಇದೆ ಕಂಡ್ರು ಅಂದರೆ ಸೇರ್ಕೊಂಡು ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ನೋಡ್ತಿರ್ತಾರೆ, ಕಣ್ಮುಂದೆ ನೋಡ್ತಿರ್ತಾರೆ.
ಹ್ಞೂ
ಬೇಡವಾದ ಜಾಗ ತುಂಬ ಖರ್ಚು ಮಾಡ್ತಿರ್ತಾರೆ, ಇಲ್ಲಿ ಕೆಲಸ ಮಾಡಿದ್ರೆ ಕೊಡಲ್ಲ.
ಕೊಡಲ್ಲ. ಹ್ಞೂ ಹ್ಞೂ
ಅದರಷ್ಟು ನಿಮಗೆ ನೋವು ತರಿಸೋದು ಇನ್ನೊಂದು ಮತ್ತೊಂದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಪ್ರೊಡ್ಯೂಸರ್ಗಳು ನನ್ನ ಕೈ ಮುಗಿದು ಕೇಳೋದಂದರೆ ದಯವಿಟ್ಟು ನೀವು ಕೊಡೋದು ಕೊಡ್ತೀರಿ, ಇನ್ ಟೈಮಲ್ಲಿ ಕೊಟ್ಟು, ಇನ್ ಟೈಮಲ್ಲಿ ಕೊಟ್ಟರೆ 10 ರೂಪಾಯಿ ಕಡಿಮೆ ಕೊಟ್ಟು ತೊಗೊಂಡು ಹೋಗ್ತಾನೆ ಅವನು.
ಹ್ಞೂ
ಯಾಕಂದ್ರೆ ಅವ್ನ ಕಮಿಟ್ಮೆಂಟ್ ಜಾಸ್ತಿ ಇರುತ್ತೆ. ಅಂದರೆ ತುಂಬ ಖುಷಿ ಇರುತ್ತೆ ಮನೆಯಲ್ಲಿ. ನೀವು ಬೆಳಗ್ಗೆಯಿಂದ ನಮ್ಮದು ಟೈಮಿಂಗ್ಸ್ ಇರಲ್ಲ ನಮಗೆ. ನಮ್ಮ ಅದೇ ನೀವು ಹೇಳಿದ್ರೆ 24/7 ಅಂತ. ನಾನು ಮನೆ ಬಿಡೋಕೆ ಮಾತ್ರ ನನ್ನ ಟೈಮ್ ಗೊತ್ತಿರ್ತದೆ. ಬೆಳಗ್ಗೆ 5:30 ನಾನು ಮನೆ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮನೇಲಿ ಕಾಯ್ತಿರ್ತೀನಿ, ಸಂಜೆ ಬಂದುಬಿಡ್ತೀರಾ ಬೇಗ ಅಂತ ಹೇಳ್ಬಿಟ್ಟು. ನಮ್ದು ಆ ಟೈಮಲ್ಲಿ ಬರೋಕ್ಕಾಗಲ್ಲ, ಎಕ್ಸ್ಟೆನ್ಷನ್ ಆಗುತ್ತೆ, 1 ಗಂಟೆ 2 ಗಂಟೆ 3 ಗಂಟೆ ಆಗಿರ್ತದೆ.
ಮನೆ ಸೇರೋದಕ್ಕೆ ಟೈಮಿಂಗ್ ಇರಲ್ಲ ನಿಮಗೆ. ಕೆಲವು ಟೈಮ್ ಬರೋಕ್ಕೆ ಆಗೋದಿಲ್ಲ ಮನೆಗೆ.
ಆ ಬೆಳಗಿನ ಜಾವ ತಂದುಬಿಟ್ಟು, ಬೆಳಗ್ಗೆ ನೀವು ತಂದುಬಿಟ್ಟು ಇಲ್ಲ ಕಣೆ ಇವತ್ತು 2 ಕಾಲ್ ಶೀಟ್ ನಾನು ದುಡ್ಡಾಯಿತು ಅಂತ ಹೇಳ್ಬಿಟ್ಟು ನೀವು ಏನಾದ್ರು 1,000 ಮಾತಾಡಿದ್ದು 2 ಕಾಲ್ ಶೀಟ್ ಆದಾಗ ಒಂದು 2,000 1,500 ತಂದು ಕೊಟ್ಟರೆ, ಓ ಅವರಿಗೂ ಅಷ್ಟೇ, ಇವತ್ತು ಗ್ರಾಸರಿ ತಂದ್ವಿ, ಮಗಂದು ಟ್ಯೂಷನ್ ಫೀಸ್ ಕಟ್ಟಿದೆ, ಆ ಥರದ್ದು ಏನೋ ಒಂದು ಕಮಿಟ್ಮೆಂಟ್ನಲ್ಲಿ ಇರ್ತಾರೆ.
ಹಾಂ ಹ್ಞೂ ಹ್ಞೂ
ಅದನ್ನು ಬಿಟ್ಟುಬಿಟ್ಟು ನೀವು ಇವತ್ತು ಕೆಲಸ ಮಾಡಿಸ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು ಇನ್ನೊಂದು ವಾರ ಬಿಟ್ಟು ನಿನ್ನ ಕೆಲಸ ಆಗಾಗ ನೀನೇನೋ ಮಾಡಿ ಆ ಥರ ಮಾಡಿದಾಗ ತುಂಬ ನೋವು ಬಂದ್ಬಿಡ್ತದೆ.
ಮಾಡಬಾರ್ದು. ಹೌದು ಸರ್.
ಆ ಥರ ಮಾಡಿದ್ದಾರೆ ದೊಡ್ಡ ದೊಡ್ಡ ಪಟ್ಟಿದ್ದಾರೆ.
ಇಲ್ಲಿ
ನನಗೆ ಅದು ಅದು ಆ ನೋವುಗಳಿದೆ, ಅದನ್ನು ನಾವು ಇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ದೊಡ್ಡ ಅಷ್ಟು ಕಷ್ಟಪಟ್ಟಿದ್ದೀವಿ, ಕಷ್ಟಪಟ್ಟು ಎಲ್ಲ ಸಕ್ಸಸ್ಸು ಆಗಿದೆ. ಸಿನಿಮಾದಲ್ಲಿ ದುಡ್ಡು ಬಂದಿರುತ್ತೆ, ಎಲ್ಲದೂ ಬಂದಿರುತ್ತೆ. ಬಟ್ ಆ ಬೇವರಿಂದ ಇದನ್ನು ಗುರುತಿಸಲ್ಲ, ಲ್ಯಾಕ್ಸ್ ಟುಗೆದರ್ ಕಟ್ ಮಾಡಿಬಿಡ್ತಾರೆ, ಕೊಡಲ್ಲ, ದುಡ್ಡು ಕೊಡಲ್ಲ.
ಇರಲಿ ಸರ್, ನಿಮ್ಮ ಕೆಲಸನ ನಿಮ್ಮ ಕೈ ಹಿಡ್ದಿದೆ.
ಅದು
ಈಗ ನೋಡಿ, ನೀವೇ ಪಾಪ ಕೈಯಿಂದ ಹಾಕ್ಕೊಂಡು ನಾನು ಒಂದಿಷ್ಟು ಮಾಡಿಕೊಂಡು ಇದು ಮಾಡಿದೆ ಅಂತಂದು ಕರೆಕ್ಟ್, ಇವೆಲ್ಲ ಪೇಸ್ಗಳಿರ್ತವೆ.
ಹಾಂ
Okay sir. Sir, ಈಗ ನೆಕ್ಸ್ಟ್ ಯಾವ್ದು ಹೊಸದು ಪ್ರಾಜೆಕ್ಟ್ಗಳು?
ಹೊಸದು ಇದೆ KBC production, ನಮ್ಮ ಇವರು ಮುಳಬಾಗಿಲು ಮಂಜುನಾಥ್ ಸರ್ ಅವ್ರದ್ದು ಪ್ರೊಡಕ್ಷನ್. ಅದು ಆಲ್ಮೋಸ್ಟ್ ಮುಗಿತಾ ಬಂತು ಅದನ್ನು.
ಹ್ಞೂ ಹ್ಞೂ
ಇವತ್ತು ಸಾಂಗ್ ಮುಗಿದ್ರೆ ಲಾಸ್ಟ್ ಅದು. ಅದು ತುಂಬ ಒಳ್ಳೆ ವರ್ಕ್ ಆಯ್ತು. ಅದು ಮೈಸೂರಿನಲ್ಲಿ ಶೂಟ್ ಮಾಡಿದ್ದು ಒಂದು 55.
ಯಾವ ಸರ್ ಸಿನಿಮಾ?
ಬೃಂದಾವಿಹಾರಿ ಅಂತ.
ಹಾಂ, ಬೃಂದವಿಹಾರಿ.
ಹಾಂ, ಶ್ರೀನಿವಾಸ ರಾಜು ಅವರು ಡೈರೆಕ್ಟ್ರು, ಅವರು ಕಡೆಯಿಂದ ಪ್ರೊಡಕ್ಷನ್ ಮಾಡಿದ್ದಾರೆ.
ಹಾಂ ಹಾಂ, ಓಕೆ ಓಕೆ ಸರ್.
ಒಳ್ಳೆ, ಅದು ತುಂಬ ಒಳ್ಳೆ ಕೆಲಸ ಆಗಿದೆ ನಮಗೆ. ಚಾಲೆಂಜಿಂಗ್ ವರ್ಕು. 1920 ಕತೆ ಒಂದು ಸ್ವಲ್ಪ ಮಿಕ್ಸ್ ಆಗಿ ಆ ಥರದ್ದೊಂದು ಸೆಟ್ಗಳು ಅದೆಲ್ಲ ಒಂದು ಇದಕ್ಕೆ ಸಂಬಂಧಪಟ್ಟ ಇದು ಎತ್ನಿಕ್ ಮಾಡರ್ನ್ ಎತ್ನಿಕ್ ಎರಡು ಮಿಕ್ಸ್ ಅದು.
ಹ್ಞೂ ಹ್ಞೂ ಓಕೆ ಓಕೆ, ಎಪಿಕ್ ಅದು ಒಂದು ಸರ್. ಹಾಂ ಹಾಂ ಹಾಂ, ಮಿಕ್ಸ್. ಓಕೆ ಸರ್.
ಹಾಂ, ಅವು ಒಳ್ಳೆ ಚಾಲೆಂಜಿಂಗ್ ಕೆಲಸಗಳು ಕೊಟ್ಟು ನಾನು ಮಾಡಿರೋದು ಎಲ್ಲ ಸಿನಿಮಾಗಳನ್ನು ಒಂದು ಸ್ವಲ್ಪ ನಮ್ಗೆ ಒಳ್ಳೆ ಚಾಲೆಂಜಿಂಗ್ ಆಗೇನೇ ಇದ್ದಂಥದ್ದು.
ಕೆಲಸ. ಹ್ಞೂ ಹ್ಞೂ ಹ್ಞೂ
ಆ ಥರದ್ದು ಇದರಲ್ಲಿ ಸಣ್ಣ ಸಣ್ಣ ಸಿನಿಮಾಗಳು ಮಾಡಿದ್ದೀವಿ, ದೊಡ್ಡ ಸಿನಿಮಾಗಳು ಮಾಡಿದ್ದೀವಿ.
ಹ್ಞೂ ಮಾಡ್ತೀನಿ.
ದೊಡ್ಡ ದೊಡ್ಡ ಪ್ರೊಡಕ್ಷನಲ್ಲಿ ಕೂಡ ಅಂದರೆ ಅದೇ ಥರ ಹೆಸರು ಉಳಿಸ್ಕೊಂಬಂದು ಅವರಿಗೆ ಅಂದರೆ ಡೈರೆಕ್ಟರ್ಗಳಿಗೆ ಅವ್ರು ಎಷ್ಟೊತ್ತು ಮಾಡಿದ್ದೇನಾದ್ರು ಬಂದ್ಬಿಡ್ತು ಅಂದರೆ ಅವರು ಕ್ಯಾಮ್ರಾಮ್ಯಾನ್ ಅವರಿಗೆ.
ಹ್ಞೂ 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 ಹ್ಞೂ
ಇದು ನಮ್ಮದು ಲ್ಯಾಂಡ್ ಲಾರ್ಡ್ ಸ್ವಾಮಿಗಳು ಭಾಳ ಚೆನ್ನಾಗಿ ಯೂಸ್ ಮಾಡ್ಕೊಂಡು, ಅಂದರೆ ಸಾಕಷ್ಟು ಕಡೆ ನಾವು ಮಾಡಿರೋ ಕೆಲಸ ಕೆಲವು ಟೈಮ್ ಯೂಸೇ ಮಾಡಲ್ಲ, ಅವಾಗ ಬೇಜಾರು ಅನ್ಸ್ಬಿಡ್ತದೆ ನಮಗೆ.
ಹ್ಞೂ ಹಾಂ ಹಾಂ ಹಾಂ. ಇಲ್ಲ, ಲ್ಯಾಂಡ್ ಆರ್ಡಲ್ಲಿ ನಾನು ಟ್ರೈಲರ್ ನೋಡಿದೆ ಸರ್, ಅದು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ.
ಹಾಂ, ಇಲ್ಲ ಅದು ಸರ್ ಎಲ್ಲ ಕ್ಯಾಮ್ರಾಮನ್ ಮೇಲೆ ಡಿಪೆಂಡ್ ಆಗುತ್ತದೆ. ನೀವು ಏನೇ ಮಾಡಿದ್ರು ಕೂಡ ನಾವು ಎಷ್ಟು ದೊಡ್ಡದಾಗಿರಲಿ ಎಷ್ಟು ಚಿಕ್ಕದಾಗಿರಲಿ ಅಂದರೆ ಅದನ್ನು ಫ್ರೇಮಿಗೆ ಯಾವ ಥರ ಇಟ್ಕೊಳ್ತೀರ ಅನ್ನೋ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ.
ಹಾಂ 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 ಹ್ಞೂ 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 ಹ್ಞೂ.
ಅದನ್ನು ಬಳಸ್ಕೊಳ್ಳೋರು ಡೈರೆಕ್ಟರ್ಗೆ ಅಂದರೆ ಡೈರೆಕ್ಟರ್ಗೆ ಒಂದು ಕತೆ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ನನಗೆ ನೋಡಿ ಈ ಥರ ಈ ಥರ ಶಾರ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದನ್ನು ತಕ್ಕನಾಗಿ ನಾವು ಏನು ಔಟ್ಪುಟ್ ಕೊಡಬೇಕು, ನಮ್ಮ ಕೆಲಸ ಕಾಣಬೇಕು ಅಂದರೆ ಕ್ಯಾಮ್ರಾಮನ್ಗಳ ಮೇಲೇ.
Cameraman important sir. S, ಆ ಫ್ರೇಮಿಂಗೇ ಕಾಣಬೇಕದು ನೀವು ಮಾಡಿದ ವರ್ಕ್.
ಹೌದು, ಅವ್ನು ಯಾವ ಥರ ಲೈಟ್ ಯೂಸ್ ಮಾಡ್ಕೊಳ್ತಾರೆ, ಯಾವ ಥರ ಫ್ರೇಮಿಂಗ್ ಯೂಸ್ ಮಾಡ್ಕೊಳ್ತಾರೆ. but ಮೊನ್ನೆ ಸಾಂಗ್ ಬಂದ ಮೇಲೆ ತುಂಬ ಜನ ಕೇಳ್ತಾ ಇರೋದು, ಇದು ಎಲ್ಲಿ ಯಾರೂ ನಂಬ್ತಾ ಇಲ್ಲ ಅದು ಬೆಂಗಳೂರಿನಲ್ಲಿ.
Yes yes sir. ಹೌದು ಸರ್, ಎಸ್. ಅದೇ ನಿಂಗವ್ವ ನಿಂಗವ್ವ ಸಾಂಗ್ದು ಅಲ್ಲ ಸರ್?
ಹಾಂ, ಬೆಂಗಳೂರಿನಲ್ಲಿ ಅಂತ ಹೇಳಿದ್ರೆ ಯಾರೂ ನಂಬ್ತಾ ಇಲ್ಲ ಅದು.
ಹಾಂ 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 ಹಾಂ.
ಬೆಂಗಳೂರಲ್ಲಿ ಸೆಟ್ ಹಾಕಿ ಮಾಡಿರೋದಂದರೆ ಇಲ್ಲ ಇಲ್ಲ ಎಲ್ಲೋ ಹೊರಗಡೆ ಮಾಡ್ಕೊಂಡು ಆ ಥರದ್ದು ಅಂದರೆ ಹೌದು.
ಹ್ಞೂ ಹೊರಗಡೆ ಮಾಡಿ.
ಕೆಲವು ಟೈಮು ಒಂದು ನಾವು ಏಜಿಂಗ್ ಮಾಡ್ಕೊಳ್ಳೋದಾಗಲಿ ಪ್ರತಿಯೊಂದು ಕೆಲಸ ಮಾಡೋಗ್ಲು ಆ ನನ್ನ ಟೀಮ್ ಹುಡುಗರು, ನಮ್ಮದು ಬರೀ ನಾವು ಬಾಡಿ ಮಾತ್ರ ಇರ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಪ್ರತಿ ಕೆಲಸ ಮಾಡೋದು ನಮ್ಮ ಟೀಮ್ ಹುಡುಗರುಗಳೇ.
ಹ್ಞೂ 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 ಹ್ಞೂ. ಅದೇ ಹೇಳಿ ಮಾಡಿಸ್ತೀರ, ಈಗ ಬೇಕು ಈಗ ಬೇಕು ಅಂತ ಮಾಡಿಸಿದಾಗ ಅದೇ ಟೀಮ್ ವರ್ಕ್ ಸರ್ ಇದೆಲ್ಲ ಅಲ್ವ ಸರ್?
ಹೌದು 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 ಹೌದು. ಈ ಥರ ಕಾನ್ಸೆಪ್ಟ್ ಕೊಟ್ಬಿಟ್ಟು ಅಂದರೆ ಸ್ವಲ್ಪ ಹಾಂ ಹೌದು, ನಮ್ಗೆ ಅವರೇ ಸರ್ ಎಲ್ಲ ಶಕ್ತಿಗಳು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಹ್ಞೂ.
ಹಾಂ, ಯಾರಂತ ಹೇಳಿದ್ರೆ ಏನೇನು ಅಂಗರಕ್ಷಕರೇ ಪೂರ್ತಿ ಅವರೇನೆ.
ಅಂಗರಕ್ಷಕರೇ ಶಕ್ತಿಗಳ ಶಕ್ತಿಗಳು.
ಹ್ಞೂ, ಪ್ರತಿಯೊಂದು ಕ್ರಿಯೇಟ್ ಮಾಡ್ತಾರೆ.
ಹ್ಞೂ
ಅಂದರೆ ಈಗ ಅವರು ಮಿಂಗಲ್ ಆಗ್ಬಿಡ್ತಾರೆ ಅವರು.
ಹ್ಞೂ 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 ಓಕೆ.
ನಮಗಲ್ಲಿ ಈಗೋಗಳಿಲ್ಲ ಯಾರೂ. ಯಾರೇ ಒಬ್ಬ ಸೆಟ್ ಹುಡುಗ, ಒಂದು ಸಣ್ಣ ಹುಡುಗ ಬಂದುಬಿಟ್ಟು ಅಣ್ಣ ಈ ಥರ ಈ ಥರ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಅದು ಚೆನ್ನಾಗಿ ಕಾಣುತ್ತೆ ಅನ್ನಂಗಿದ್ರೆ ಅದನ್ನು ಅಂದರೆ ಚೆನ್ನಾಗಿ ಕಾಣಬೇಕು, ಆ ಕತೆಗೆ ಮ್ಯಾಚ್ ಆಗಂಗಿರಬೇಕು. ಆ ಪೀರಿಯಾಡಿಕ್ ಅಂದರೆ ಇವಾಗ ನಾವು 86ರಿಂದ 90ನೇ ಇಸ್ವಿವರೆಗೆ ಒಂದು ಕತೆ ಅಂತ ಮಾಡ್ಕೊಂಡಿರೋದು ಇದು ಲ್ಯಾಂಡ್ ಲಾರ್ಡ್ ಇದ್ರದ್ದು.
ಮಾಡ್ಕೊಂಡಾಗ ಹಾಂ ಹಾಂ ಹಾಂ
ಅದು ಲೊಕೇಶನ್ ವೈಸ್ ನೋಡ್ತೀವಿ, ಈಗ ಕರ್ನಾಟಕದ ಯಾವ ಭಾಗದ್ದಿದು ಅಂತ.
ಹಾಂ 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 ಹಾಂ.
ಈಗ ನಾವು ಮಂಡ್ಯ ಮಳವಳ್ಳಿ ಕಡೆ ಹೋದ್ರೇ ಒಂದು ಥರದ್ದಿರುತ್ತೆ, ಅರ್ಧ ಮೈಸೂರ್ದು ಒಂಥರ, ಮಡಿಕೇರಿ ಹೋದರೆ ಒಂಥರ, ಮಲೆನಾಡು ಭಾಗದಲ್ಲಿ ಹೋದರೆ, ಮಂಗಳೂರು ಭಾಗದಲ್ಲಿ ಹೋದರೆ ಒಂಥರದ್ದು, ಈ ಕಡೆ ಉತ್ತರ ಕರ್ನಾಟಕ ಹೋದರೆ ಒಂದು ಥರದ್ದು ಇರ್ತದೆ.
ಉತ್ತರ ಕರ್ನಾಟಕ ಹೋದರೆ ಇನ್ನೊಂದು ಥರ ಇರುತ್ತೆ. ಹಾಂ, ಎಸ್ ಸರ್.
ಅದನ್ನು ಎಲ್ಲ ಕೇಳ್ಕೊಳ್ತೀವಿ ಅವ್ರು ಡೈರೆಕ್ಟರ್ ಹತ್ರ ಕೇಳ್ಕೊಂಡು ಯಾವ ಭಾಗಕ್ಕೆ ಹೋಗೋಣ ಅಂತ, ಯಾವ ಭಾಗಕ್ಕೆ ಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ಯಾವ ಭಾಗದ ನಿಮಗೆ ಬೇಕು ಅಂತ. ಓಕೆ.
ಇಲ್ಲ ಅಂತ ಹೇಳಿದ್ರೆ ನೀವು ಈಗ ನೀವು ಯಾರೋ ಬೆಳಗಾಂ ಕಡೆ ನೀವು ಇರ್ತೀರಿ, ನಾನೆಲ್ಲೋ ಮಲೆನಾಡಲ್ಲಿ ಇರ್ತೀನಿ, ನಾನು ಬೈಯಕ್ಕೆ ಶುರು ಮಾಡ್ಬಿಟ್ಟು ಏನು ಇದು ಅಂತ ಹೇಳ್ಬಿಟ್ಟು. ಅದು ಎಲ್ಲದನ್ನು ಯಾವುದನ್ನು ಮ್ಯಾಚ್ ಪರ್ಟಿಕ್ಯುಲರ್ ಇದು ಜಾಗ ಅಂತಲೇ ಹೇಳೋದು ಬೇಡ, ಒಂದು ಸ್ವಲ್ಪ ಆ ಒಂದು ಜನ್ರೇಷನ್ದು ಅಂತ ತಿಳ್ಕೊಂಡು ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆ ಥರ ಅದಕ್ಕೆ ಮಾಡ್ಬೇಕಂತ ಹೇಳಿದ್ರೆ ಅದನ್ನೇ ಅವರು ಒನ್ಸ್ ಫಾರ್ ಆಲ್ ಇಡೀ ಪ್ರೊಡಕ್ಷನ್ ಟೀಮ್ ಕೂತ್ಕೊಂಡಾಗ ನಮ್ಗೆ ಸುಲಭ ಆಗುತ್ತದು.
ಹಂಗೆ ಒಂದು ಜನರಲಾಗಿ ಮಾಡಿಬಿಡಿ ಅಂತ. ಹಾಂ ಹಾಂ ಹಾಂ. ಸುಲಭ ಆಗುತ್ತೆ. Yes sir.
ಅವ್ರು ಕತೆ ಹೇಳ್ತಾರೆ, ಕತೆ ಹೇಳಿದ್ಮೇಲೆ ನಾವು ಪ್ರೊಡ್ಯೂಸರ್ಗೆ ಹೇಳ್ಬೇಕಿಲ್ಲ ಇಷ್ಟು ಬೇಕು ನಮ್ಗೆ, ಇದು ಬೇಕು ಇದು ಬೇಕು ಈ ಥರ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಆವಾಗ ನಮ್ಮ ಕೆಲಸ ಮಾಡೋಕ್ಕೆ ಸುಲಭ ಇರ್ತದೆ ಅದು.
ಹ್ಞೂ ಹಾಂ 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 ಹಾಂ.
ಅದ್ರಲ್ಲೇ ನಮ್ಗೆ ಅದೇ ಹರ್ಷ ಮಾಸ್ಟರ್ ಆಗಿರಲಿ, ಯೋಗರಾಜ್ ಭಟ್ರಾಗಿರಲಿ, ಸೂರಿ ಸರ್, ಡಾಕ್ಟರ್ ಸೂರಿ ಅವರು, ಅವರು ನಮ್ಮ ದುನಿಯಾ ಸೂರಿ ಅವರಾಗಿರಲಿ, ಅವರುಗಳೆಲ್ಲ ಕೆಲಸ ಮಾಡೋಕೆ ಸ್ಪಷ್ಟವಾಗಿ ಹೇಳ್ತಾರೆ. ಅಣ್ಣ ದುನಿಯಾ ಸೂರಿ ಅಷ್ಟೇ, ಅವ್ರಿಗೇನಿಲ್ಲ ಗಾಡಿಗಟ್ಟಲೆ ಮೆಟೀರಿಯಲ್ ಇದ್ಬಿಟ್ರೆ ಸಾಕು ಅವರಿಗೆ, ಡಸ್ಟ್ ಇರಬೇಕು, ಮೆಟೀರಿಯಲ್ ಇರಬೇಕು, ಎಲ್ಲಿ ಬೇಕಂದ್ರೆ ಫ್ರೇಮ್ ಇಟ್ಬಿಟ್ಟು ಹಂಗೆ ಫ್ರೇಮ್ ಕ್ರಿಯೇಟ್ ಮಾಡಿಬಿಡ್ತಾರೆ ಅವರು.
ಹ್ಞೂ. ಅದು ಎಲ್ಲಿ ಬೇಕಾದ್ರೆ ಫ್ರೇಮಲ್ಲಿ ಹಾಕೊಂಬ. ಹಾಂ ಹಾಂ ಹಾಂ.
ರಸ್ಟಿಕ್ ಒಂದು ಕೊಟ್ಬಿಟ್ರೆ ಅವ್ರ ಕೈಗೆ.
ಓಕೆ ಓಕೆ. ಹಾಂ
ಬೇಸಿಕಲಿ ಅವರೊಬ್ಬರು ಆರ್ಟ್ ಡೈರೆಕ್ಟರ್ ಆಗಿರೋದ್ರಿಂದ ನಮಗೆ ಭಾಳ ಸುಲಭ ಅದು.
ಹಾಂ ಹಾಂ ಹಾಂ. ಸುಲಭ. Yes sir, yes sir, yes sir.
ಅಲ್ಲಿಗೆ ಆ ಲೈಟ್ ಕೊಡು, ಇಲ್ಲಿಗೆ ಇಲ್ಲಿಂದ ಹಾಕು, ಪ್ರತಿಯೊಂದು ಇಮೇಜನ್ನು ಅವರೇ ಮಾಡಿಬಿಟ್ಟು ರೆಡಿ ಮಾಡಿಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ನಮ್ಗೆ ಸುಲಭ ಆಗುತ್ತದು.
Yes sir, yes sir.
ಇನ್ನು ಕೆಲವರು ನೀವು ಏನೇ ಮಾಡಿಕೊಟ್ರು ಕೂಡ ಇಲ್ಲ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಯಾಕೆ ಇಲ್ಲಿ ಬಂತು, ಅದು ಯಾಕೆ ಇಲ್ಲಿ ಬಂತು ಅಂತ ಹೇಳ್ಬಿಟ್ಟು ಈ ಪ್ಯಾರಲಲ್ಲಾಗಿ ಅದು ಕೆಲವು ಟೈಮ್ ಇದು ಬಂದ್ಬಿಡ್ತದೆ ಅದು.
ಹ್ಞೂ. ಸಮಾಧಾನ. ಈ ಸರ್. ಹಾಂ. Okay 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 sir.
ಆ ಥರದಲ್ಲಿ ಇವು ಭಾಸ್ಕರ್ ಸರ್ ಆಗಿರಲಿ, ಇದು ನಮ್ಮ ಕೆಲಸ ಕಲಿಸಿರೋದ್ರಲ್ಲಿ ನಮಗೆ ಇವರು ಕಾಸರಳ್ಳಿ ಸರ್ ಎಲ್ಲ ಇಲ್ಲ ಇಲ್ಲ ಅದೇನಕ್ಕೆ ಪರ್ಟಿಕ್ಯುಲರ್ ಅದು ಅಷ್ಟು ಫ್ರೇಮ್ ಏನಕ್ಕೆ ಬರುತ್ತೆ ಅಂತೇಳಿ ನನಗೆ ನನ್ನ ಕಥೆನಲ್ಲಿ ಇದು ಇಷ್ಟಿದೆ, ಈ ಇದಕ್ಕಿಂತ ಆಚೆ ನನಗೆ ಬೇಡ,
ಹ್ಞೂ ಹ್ಞೂ ಹ್ಞೂ. ನಂಗೆ ಇಷ್ಟೇ ಬೇಕು.
ಇಷ್ಟೇ ಬೇಕು. ಅವರು ಇವ್ರು ಹೇಳ್ತಿದ್ದ, ರಾಮಚಂದ್ರ ಸರ್ ಹೇಳ್ತಿದ್ದು ಅದೇನೇ, ಏ ಬರಲಿ ಅಂದರು, ಇದೇನು ರೂಮು ಇಲ್ಲೇನಿದೆ ಗೊತ್ತಿಲ್ಲ ನನಗಿನ್ನ, ಕ್ಯಾಮ್ರಾ ತಿರ್ಸಲ್ಲ ನಾನು ಈ ಕಡೆ, ಇದು ಬೇಡ ಬೇಡ ನನಗೆ,
ಹಾಂ. ಹ್ಞೂ ಹ್ಞೂ ಹ್ಞೂ. ಈ ಕಡೆಗೆ ನೋಡು.
ಒಂದು ಎಲ್ಲೋ ಇದು ಅವ್ರದ್ದು, ಇಲ್ಲೇನೋ ಇವ್ರದ್ದು ಮನೆ ಇದೆ, ಅದ್ರಲ್ಲಿ ನಾನು ಮಾಡ್ಕೊಳ್ತೀನಿ ಅದನ್ನು, ನಿಮ್ಗೆ ನನಗೆ ಇದು ಕೊಡು.
ಹಾಂ.
ಆಮೇಲೆ ಇದು ಎಷ್ಟು ದೊಡ್ಡ ಹಾಲಾರೇ ಇರಲಿ ಅದು ಅರ್ಧ ಕಟ್ಟಿಂಗ್ ಮಾಡ್ಕೊಳ್ಳೋಣ, ಅಂದರೆ ಚಿಕ್ಕದಂತ ತೋರಿಸ್ಬೇಕಂದ್ರೆ ಈ ಬೆಂಚಿನ ತೊಗೊಂಡು ಮುಂದೆ ಇಡಿ, ಈ ಪ್ರಾಪರ್ಟಿ ಮುಂದೆ ಇಟ್ಕೊಂಡು ಇದಕ್ಕೆ ಏನಾದ್ರು ಒಂದಿಷ್ಟು ಫಿಲಪ್ ಉಂಟು, ಟ್ರಂಕ್ ಇರುತ್ತೋ, ಒಂದು ಬೆಡ್ರೂಮ್ ಅಂದರೆ ಅದು ಯಾವುದೋ ಒಂದು ಜನರಲಾಗಿ ಒಂದು ಹಳೆ ಟ್ರಂಕು, ಒಂದು ಬೆಡ್ಡು, ಚಾಪೆ, ಬಟ್ಟೆ ಈ ಥರದಲ್ಲಿ ಇರ್ತದಲ್ಲ, ಅದನ್ನ ಇಡು ನೀನು, ನಾನು ಅಲ್ಲಿ ಹೋದಾಗ ನೋಡ್ತೀನಿ, ಆಮೇಲೆ ಕತೆ ಹೇಳ್ತೀನಿ ನಿನಗೆ.
ಹ್ಞೂ. ಆಮೇಲೆ ನಾನು ಹೇಳ್ತೀನಿ, ಆ್ಯಂಗಲ್ ಚೇಂಜ್ ಆದಾಗ ಹೇಳ್ತೀನಿ.
ಹಾಂ, ಅದು ಬಾಗಿಲು ಪಕ್ಕದಲ್ಲಿ ಏನು ಇಡ್ಬೇಕಂತ ಹೇಳಿ, ಅಂದರೆ ಒಂದು ಬಾಗಿಲು ಸಜೆಷನ್ ಇಟ್ಕೊಂಡ್ಬಿಟ್ರೆ ಮುಗ್ದೋಯ್ತು ನನಗೆ.
ಮುಗ್ದೋಯ್ತು.
Correct sir.
ಆ ಥರದ್ದು ಕಲಿಸ್ತಾ Spot creative.
ಕರೆಕ್ಟ್ ಸರ್, ಸ್ಪಾಟ್ ಕ್ರಿಯೇಟಿವ್ ಅದೆಲ್ಲ.
ಆಮೇಲೆ ಜನರಲ್ಲಾಗಿ ಮನೆ ಹಿಂದೆ ಎಲ್ಲ ಮನೆ ದಾಟುವಾಗ ಗೋಡೆನ ಮೇಲೆ ಕೈ ಇಟ್ಬಿಟ್ಟು ದಾಟೋರು. ಅದೊಂದು ಮಾರ್ಕ್ ಆಗ್ಬಿಟ್ಟಿರೋದು ಅದು.
ಹಾಂ ಹಾಂ
ನಿಮ್ಮ ಕೈನಲ್ಲಿ ನೀವೆಲ್ಲ ಹೊಲಕ್ಕೆ ಹೋಗಿ ಬಂದಾಗ, ಗದ್ದೆ ಹೋಗಿ ಬಂದಾಗ ಏನೋ ಒಂದು ಸಣ್ಣ ಒಂದು ಅಷ್ಟು ಜಾಗಕ್ಕೆ ಒಂದು ಮಾರ್ಕ್ ಇರೋದು.
ಅದೊಂದು ಮಾರ್ಕ್ ಇರೋದು.
ನಾವೊಂದು ಗೋಡೆನಲ್ಲಿ ದೀಪ ಇಟ್ಟರೆ ಆ ದೀಪದ ಹೊಗೆ ಹೋಗಿ ಹೋಗಿ ಅದ್ರದ್ದೊಂದು ಮಾರ್ಕ್ ಇರೋದು.
ಮಾರ್ಕ್ ಇರೋದು. ಹಾಂ ಹಾಂ.
ಹಾಂ, ಈ ಥರದ್ದು ಇರುತ್ತೆ. ಆಮೇಲೆ ಈ ಹಿಂದೆ ನಮಗೆ ಕಾನೂನು ಹೆಗ್ಗಡ್ತಿ ಮಾಡಾಗ ದೇವ್ರ ಫೋಟೋಗಳು, ದೇವ್ರ ಫೋಟೋ ನಮ್ಮ ಮಲೆನಾಡಲ್ಲಿ 99% ಗುಬ್ಬಚ್ಚಿ ಗುಡ್ಡು ಇದ್ದೇ ಇರ್ತಿತ್ತು.
ಹಾಂ ಹಾಂ ಹ್ಞೂ
ದೇವ್ರ ಫೋಟೋದಿಂದ. ಯಾಕಂದ್ರೆ ಆ ಫೋಟೋಗಳು ಯಾವತ್ತೂ ತೆಗಿತಿರ್ಲಿಲ್ಲ ಅವ್ರು, ಫಿಕ್ಸು.
ಹ್ಞೂ ಹ್ಞೂ
ಆ ಹಿಂದೆ ಒಂದು ಗುಬ್ಬಚ್ಚಿ ಗುಡ್ಡಿರೋದು, ಆಮೇಲೆ ಒಂದು ಇಷ್ಟು ಈ ಲಗ್ನ ಪತ್ರಿಕೆಗಳು ಅಥವಾ ಬೇರೆ ಬೇರೆ ಲೆಟರ್ಸ್ ಎಲ್ಲ, ಬ್ಯಾಂಕಿನ ನೋಟಿಸು ಏನೋ ಎಲ್ಲ ಒಂದು ತಂತಿನಲ್ಲಿ ಹಾಕ್ಬಿಟ್ಟು ನೇತಾಕ್ಬಿಟ್ಟಿರೋರು.
ಎಲ್ಲ ಒಂದ್ರಲ್ಲಿ ಹಾಕಿ ಇಟ್ಬಿಡೋದು. ನಿಜ.
ಆ ಥರ ಡೀಟೇಲ್ಗಳು ಕೇಳೋರು ಅವರು.
ಹಾಂ ಹಾಂ ಹಾಂ
ಕೇಳ್ಬಿಟ್ಟು ತಗೊಳ್ತೀರಿ, ಏ ಇಲ್ಲ ಹಿಂಗೆ ಇದರಲ್ಲಿ ಈ ಟೈಮಲ್ಲಿ ಈ ಪೀರಿಯಡ್ನಲ್ಲಿ ಹಿಂಗಿರ್ತಿತ್ತು, ಹಿಂಗಿಡಿ.
ಹಿಂಗಿರ್ತಿತ್ತು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮುಂದೆ ಮನೆ ಮುಂದೆ ಒಂದು ಬಿದಿರಿಂದು ಕೋಲ್ ಕಟ್ಟಿರ್ತದೆ, ಅದ್ರ ಮೇಲೆ ಕಂಬಳಿ ಅಥವಾ ಬಟ್ಟೆ, ಅವ್ರದ್ದು ಇದು ನಾವು ಎಂತ ಹಾಫ್ ಕೋಟ್ ಅದು ಬರ್ತಿದ್ದಲ್ಲ, ಆ ಥರದ್ದೆಲ್ಲ ಬಟ್ಟೆ ನೇತಾಕಿರ್ತಿದ್ರು.
ಹ್ಞೂ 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 ಹ್ಞೂ
ಎಲ್ಲ ಒಂದು ಕಡೆ ಜಿಂಕೆ ಕೊಂಬಿರ್ತಿತ್ತು. ಇವಾಗ ಜಿಂಕೆ ಎಲ್ಲ ಯೂಸ್ ಮಾಡೋಂಗಿಲ್ಲ, ನಾವು ಫೈಬರ್ನಲ್ಲೇ ಮಾಡ್ಕೊಬೇಕು, ಕ್ರಿಯೇಟ್ ಮಾಡಬೇಕಿದ್ದ ಕಡವೆದು ಜಿಂಕೆದು ಆ ಥರದ್ದೆಲ್ಲ ಇರೋದು.
ಪೇಪರಲ್ಲೇ ಮಾಡಬೇಕು. ಓಕೆ ಓಕೆ.
ಅದು ಜಾತಿ ಭೇದ ಇರ್ತಿರ್ಲಿಲ್ಲ ಅವಾಗ.
ಹ್ಞೂ ಹ್ಞೂ.
ನಾನು ಅಂದ್ಕೊಂಡಿದ್ದು ಮೊದಲೆಲ್ಲ ಈ ಭಟ್ರ ಮನೆಗಳಲ್ಲೆಲ್ಲ.